ಕೇವಲ 4800 ರೂಪಾಯಿ ಒಂದು 3 ಸೀಟರ್ ಕಂಪ್ಲೀಟ್ ಸೆಟ್ ತಗೊಂತೀರಾ, 8400 ರೂಪಾಯಿ. ನಿಮ್ಗೆ ಕಲರ್ ಆಪ್ಷನ್ ಕೂಡ ಸಿಗುತ್ತೆ ನೋಡಿ, 25 colour option ಸಿಗುತ್ತೆ.
Okay
ಇದು ಕೇವಲ ಅದು ಫ್ರೀ, ಇದು ಗಿಫ್ಟ್, ಅದು ಗಿಫ್ಟ್ ಅಂತಾರಲ್ಲ, ಯಾರು ಅವ್ರಿಗೂ ಪಾಕೆಟ್ ಇಂದ ಕೊಡಲ್ಲ, ನಿಮ್ದೇ ದುಡ್ಡಲ್ಲಿ ನಿಮ್ಗೆ ಫ್ರೀ. ಬಟ್ ನಾವ್ ಏನ್ ಮಾಡ್ತೀವಿ ಗೊತ್ತಾ, ಅತಿ ಕಡಿಮೆ ಪ್ರೈಸ್ ಅಲ್ಲಿ ಕೊಡ್ತೀವಿ, ಅದು ವ್ಯಾರಂಟಿ ಜೊತೆ.
okay
ಬುಕಾಟಿ ಸೋಫಾ ಅಂದ್ರೆ ತುಂಬಾ ಫೇಮಸ್ ಆದ ಸೋಫಾ, ಬುಕಾಟಿ ಸೋಫಾ ನೋಡಿ.
okay
ಒಂದು ವುಡನ್ ಪ್ಯಾನೆಲ್ ಕಪ್ ಹೋಲ್ಡರ್ ಮತ್ತೆ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ನೋಡಿ.
okay
ಒಂದು 6 ಸೀಟರ್ ಸೋಫಾ, 7 ಪಫಿ, ಒಂದು centre table.
okay
ಬೇರೆ ಟೈಮಲ್ಲಿ ಬಂದ್ರೆ ನೀವು 50,000 60,000 ಮೇಲೆನೆ. ಬಟ್ ನಾವು ಈ ಟೈಮ್ ದೀಪಾವಳಿ ದಸರಾಕ್ಕೋಸ್ಕರ ಕೊಡ್ತಾ ಇರೋದು ಎಷ್ಟು? ಕೇವಲ 35,900 ರೂಪಾಯಿ ಕಂಪ್ಲೀಟ್ ಸೆಟ್.
ಬರೇ ಅಷ್ಟೇ. ಓಕೆ
ಮ್ಯಾನುಫ್ಯಾಕ್ಚರ್ ಇಂದ ಡೈರೆಕ್ಟ್ ಗ್ರಾಹಕರಿಗೆ, ಮಧ್ಯದಲ್ಲಿ ಯಾರು ಹೋಲ್ಸೇಲ್ ಇಲ್ಲ, ರಿಟೇಲ್ ಇಲ್ಲ, ಡೈರೆಕ್ಟ್ ಗ್ರಾಹಕರಿಗೆ ಅತಿ ಕಡಿಮೆ ಬೆಲೆ ಸಿಗುತ್ತೆ.
ಓಕೆ
ಬರ್ಲಿ, ಪ್ರೈಸ್ ಏನ್ ಪ್ರೈಸ್ ಅಲ್ಲಿ ಅದೇ ಪ್ರೈಸ್.
ಈಗ
ಮತ್ತೆ ನಮ್ಮ ಹತ್ರ ಕಂಫರ್ಟ್ ಲೆವೆಲ್, ಕ್ವಾಲಿಟಿ ಲೆವೆಲ್ ಎಲ್ಲ ಚೆನ್ನಾಗಿದೆ ನೋಡಿ.
ರಾಜನ್ ತರ ಕುತ್ಕೋಬಹುದು.
ಹೌದು, 50 ಡೆನ್ಸಿಟಿ ಫೋಮ್ ಸರ್ ಇದು. ದೇವ್ರ ಮನೆ, ಆಫೀಸ್ ಟೇಬಲ್ಸ್ ನೋಡಿ, ವಾರ್ಡ್ರೋಬ್ಸ್ ನೋಡಿ, ಈ ತರ ಎಲ್ಲಾ ತರ ಫರ್ನಿಚರ್ ಸಿಗುತ್ತೆ ನೋಡಿ.
ಓಹೋ ಓಕೆ ಓಕೆ ಏನ್ ಬೇಕು ಎಲ್ಲಾನು ಇದೆ ಅವ್ರಿಗೆ.
ನೋಡಿ, ಮಂಚ 4x6 ಇದು ಕಾಟ್ಸ್, ಕ್ವೀನ್ ಸೈಜ್, ಕಿಂಗ್ ಸೈಜ್ ಎಲ್ಲ ಇದೆ ನಮ್ಮ ಹತ್ರ.
ಮಂಚ, ಅದು ಮ್ಯಾಟ್ರಸ್ ಎಲ್ಲ ಓಕೆ.
ಈ ತರ ಸರ್.
ಆಸಮ್ ಟೀ ಕೂಡ.
ಹೌದು, 12,900 ರೂಪಾಯಿ.
ಓಹೋ ಓಕೆ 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 ಅಷ್ಟೇ ಅಲ್ವಾ?
ಮತ್ತೆ ಇದೇ ತರ ಗ್ರಾನೈಟ್ ಟಾಪ್ 30,000 40,000 ಬೇಡ, 18,900 ರೂಪಾಯಿ ತಗೊಂಡೋಗಿ. ಸ್ಪೇಸ್ ಸೇವಿಂಗ್ ಮನೆಯಲ್ಲಿ, ಟೆರೆಸ್ ಅಲ್ಲಿ, ಮನೆ ಒಳಗಡೆ ಆರಾಮಾಗಿ ಹಾಕೋಬಹುದು.
ಓಕೆ ಓಕೆ ಬರೀ 6400.
6,400 ರೂಪಾಯಿ ಸರ್. ಹೌದು, ಅದು
ಓಕೆ, ನಮಸ್ಕಾರ ಎಲ್ಲರಿಗೂ, ಕರ್ನಾಟಕ ಜನತೆಗೆ. ಇವತ್ತು ಮೋರ್ ಫರ್ನಿಚರ್ ಇದ್ದೀನಿ ನಾನು ಬೆಂಗಳೂರಲ್ಲಿ. ನಮ್ ಜೊತೆ ಸರ್ ಇದಾರೆ ಅವರು. ಮೂರು ಬ್ರಾಂಚ್ ಇದೆ ಅವ್ರದ್ದು. ಅಂದ್ರೆ ಎಲ್ಲಾನು ಏನಂತಂದ್ರೆ ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ಕೊಡ್ತಾ ಇದಾರೆ ಎಲ್ಲ ಸೋಫಾಗಳು ಅದನ್ನ.
ಹೌದು ಹೌದು.
ಬನ್ನಿ ಅವ್ರು ಸರ್, welcome sir, ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಈಗ ಕರ್ನಾಟಕ ಜೊತೆ ನಮ್ ಜೊತೆ ಇದ್ದಾರೆ.
ಹೌದು ಹೌದು ಹೌದು
ಈಗಂತೂ ದಸರಾ ನಡೀತಾ ಇದೆ, ನೆಕ್ಸ್ಟ್ ದೀಪಾವಳಿ ಇದೆ. ಸುಮಾರು ಜನ ಎಲ್ಲ ಕೇಳ್ತಾ ಇರ್ತಾರೆ ಸರ್, ನಮ್ಗೆ ಈಗಂತೂ ಆಫರ್ ಕೊಡ್ತಾ ಇರ್ತಾರೆ, ಒಂದು ಒಳ್ಳೆ ಶೋರೂಮ್ ಬಗ್ಗೆ ತಿಳಿಸ್ಕೊಡಿ ಫರ್ನಿಚರ್ ಅಂತ ಹೇಳ್ತಾ ಇರ್ತಾರೆ.
ಹೌದು ಹೌದು ಹೌದು
ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ಸರ್, ನಮ್ದು ಫರ್ನಿಚರ್ ನಮ್ ಬೇಸಿಕ್ ನಮ್ದು ಏನಂದ್ರೆ ಮ್ಯಾನುಫ್ಯಾಕ್ಚರರ್.
ಓಕೆ
ಮ್ಯಾನುಫ್ಯಾಕ್ಚರ್ ಇಂದ ಡೈರೆಕ್ಟ್ ಗ್ರಾಹಕರಿಗೆ, ಮಧ್ಯದಲ್ಲಿ ಯಾರು ಹೋಲ್ಸೇಲ್ ಇಲ್ಲ, ರಿಟೇಲ್ ಇಲ್ಲ, ಡೈರೆಕ್ಟ್ ಗ್ರಾಹಕರಿಗೆ ಅತಿ ಕಡಿಮೆ ಬೆಲೆ ಸಿಗುತ್ತೆ, ಒಂದು ಪ್ರೈಸ್ ಸೇವಿಂಗ್.
ಓಕೆ ಸರ್, ಈಗ ಡೀಲರ್ ಗಿಂತನೂ ಕಡಿಮೆ, ಹೋಲ್ಸೇಲ್ ಗಿಂತನೂ ಕಡಿಮೆ, ಎಲ್ಲಾನು ಕಡಿಮೆ,
ಹೌದು ಹೌದು ಸರ್, ಬೆಸ್ಟ್ ಪ್ರೈಸ್ ಆಲ್ ಓವರ್ Karnataka ಇಲ್ಲ, all over India sir.
All over India.
ಹೌದು,
ಒಂದು 10 ಅಂಗಡಿ ಕೇಳ್ಕೊಂಡು ಬರ್ಬೋದಲ್ವಾ ಅವರು?
ಆರಾಮಾಗಿ.
ಓಕೆ
ಮತ್ತೆ ಈ ಪ್ರೈಸ್ ಅಲ್ಲಿ ಸಿಗ್ಬಿಟ್ರೆ ಈ ಕ್ವಾಲಿಟಿ ಸಿಗಲ್ಲ.
ಅಲ್ವಾ?
ಈ ಪ್ರೈಸ್ ಅಲ್ಲಿ ಸೋಫಾ ಸಿಗಿದ್ರೆ ಈ ಕ್ವಾಲಿಟಿ ಸಿಗಲ್ಲ, ಗ್ಯಾರಂಟಿ.
ಹೌದು
ನಾವು ನೀವು ಇಲ್ಲ ಅಂದ್ರೆ ಅದು ಗಿಫ್ಟ್ ತಗೊಂಡೋಗಿ ಅಂತ ಹೇಳ್ತೀವಿ ಡೈರೆಕ್ಟ್.
ಅಲ್ವಾ?
ಹೌದು ಹೌದು
ಹಂಗಿದ್ದಿಲ್ಲ ಅಂದ್ರೆ ಈ ತರ ಅಂತ ಹೇಳ್ತಾರೆ ಸರ್. ಈಗ ಆಫರ್ ಅನ್ನೋ ವಿಚಾರದಲ್ಲಿ ಹೇಳ್ತಾರೆ, ಜನರಿಗೆ ಏನಂತ ಹೇಳ್ತಾರೆ ಸರ್? ಎಷ್ಟು ಪರ್ಸೆಂಟ್ ವರೆಗೆ ಕೊಡ್ತಾ ಇದೀರಾ ಅಥವಾ ಏನನ್ನ ಗಿಫ್ಟ್ ಕೊಡ್ತಾ ಇದೀರಾ ಅಂತ ಕೇಳ್ತಾರೆ.
ಸರ್, ನಮ್ಮ ಹತ್ರ ಗಿಫ್ಟ್ ಆತರ ಕಾಂಪ್ಲಿಮೆಂಟ್ರಿ ಆತರ ಏನಿಲ್ಲ, ನಿಮ್ದೇ ದುಡ್ಡಲ್ಲಿ ನಿಮ್ಗೆ ಕೊಡೋದು ಅದು ಬೇಸಿಕ್, ಅದು ಲಾಜಿಕ್, ಅದು ಸೇಲ್ ಮಾಡೋದು.
ಹೌದು,
ಬಟ್ ನಾವು ಆದಷ್ಟು ಕಮ್ಮಿ ಬೆಲೆಯಲ್ಲಿ ಕೊಟ್ಬಿಡ್ತೀನಿ.
ಡೆಲಿವರಿ ಫ್ರೀ ಅಂತ ಹೇಳಿ ಇದಕ್ಕೆ 5,000 ಕೊಡೋದೆ, ಆಮೇಲೆ 2,000 ಹೆಚ್ಚಿಗೆ ಹಾಕೊಂಡು ಕೊಟ್ಟಿರ್ತಾರೆ ಜನರು.
ಹೌದು, ಆತರ.
ನೋಡಿ, ಈಗ ಪ್ರತಿಯೊಬ್ಬರಿಗೆ ಒಂದು ಕ್ವಾಲಿಟಿ ಅಂತಂದ್ರೆ ಸರ್, ಈಗ ನೋಡಿ ಒಂದ್ ಶರ್ಟ್ ತಗೋಬೇಕಂದ್ರೆ 100 ರೂಪಾಯಿ ಸಿಗುತ್ತೆ, 1000 ರೂಪಾಯಿ ಸಿಗುತ್ತೆ, ಕ್ವಾಲಿಟಿ ವೈಸ್ ಎಲ್ಲ ಇರುತ್ತಲ್ವಾ?
ಹೌದು, ಕ್ವಾಲಿಟಿ ವೈಸ್ ಮತ್ತೆ ಪ್ರೈಸ್ ವೈಸ್ ಚೆನ್ನಾಗಿರ್ಬೇಕು.
ಅಷ್ಟೇ ಅಲ್ವಾ?
ಎರಡು ಜೊತೆಗೆ ಸಿದ್ರೆ ಒಳ್ಳೆ ಡೀಲ್ ಅದು.
ಹಾ ಸರ್, ಈಗ ಇಲ್ಲಿ ಬಂದು ನೋಡಿ ಮಾಡಿ ನೀವೇನು ಸ್ಕ್ರೀನ್ ಶಾಟ್ ಇರುತ್ತೆ ಅದನ್ನೇ ರೇಟ್ ಕೊಡ್ತಾರಲ್ವಾ?
ಅದೇ ಸರ್, ಏನ್ ಪ್ರೈಸ್ ಹೇಳಿದ್ವಿ ಅದೇ ಪ್ರೈಸ್ ಸರ್.
ಅಲ್ವಾ?
ಕಸ್ಟಮೈಸ್ ಕೂಡ ಮಾಡ್ತೀವಿ, ಬನ್ನಿ.
ಓಕೆ
ಮೋಸ ಅಂತೂ ಮಾಡಲ್ಲ, ಟೋಪಿ ಅಂತೂ ಹಾಕಲ್ಲ.
ವೀಕ್ಷಕರು ಬನ್ನಿ, ಸಂಪೂರ್ಣವಾದ ಮಾಹಿತಿ ಏನಂತಂದ್ರೆ ತಿಳಿಸ್ಕೊಡ್ತೀನಿ ನಾನು. ಸರ್ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬನ್ನಿ ಸರ್.
ಈಗ ಯಾವ್ಯಾವ ಮಾಡಲ್ಸ್ ಇದೆ ಸ್ಟಾರ್ಟಿಂಗ್ ವೈಸ್ ಎಲ್ಲ ತಿಳಿಸ್ಕೊಡಿ.
ಸರ್, ನಮ್ಮ ಹತ್ರ ಸೋಫಾ ಸ್ಟಾರ್ಟಿಂಗು ಕೇವಲ 8,400 ರೂಪಾಯಿ. ಮತ್ತೆ ನಿಮ್ಗೆ ಕಲರ್ ಆಪ್ಷನ್ ಕೂಡ ಸಿಗುತ್ತೆ ನೋಡಿ, 25 ಕಲರ್ ಆಪ್ಷನ್ ಸಿಗುತ್ತೆ.
ಓಕೆ
ಕೇವಲ 4,800 ರೂಪಾಯಿ ಒಂದು 3 ಸೀಟರ್ ಕಂಪ್ಲೀಟ್ ಸೆಟ್ ತಗೊಂತೀರಾ, 8,400 ರೂಪಾಯಿ. ಮತ್ತೆ ಬೇರೆ ಇದರ ಬೇರೆ ಡಿಸೈನ್ಸ್ ಬೇಕಾ ನೋಡಿ,
ಎಲ್ಲ ಡಿಸೈನ್ಸ್ ಇದೆ.
ಎಲ್ಲ ಡಿಸೈನ್ಸ್ ಇದೆ. ಈ ಸೋಫಾ ಕೊಡೋದು ಕೇವಲ 9900 ರೂಪಾಯಿಗೆ.
ಬರೀ 9900.
5 seater sofa.
5 seater sofa ಇದು.
5 seater sofa. 3 seater ತಗೊಂತೀರಾ 5400 ರೂಪಾಯಿ.
ಓಕೆ.
ಅದೇ ತರ ಬೇರೆ ಬೇರೆ ಸೋಫಾಸ್ ಇದೆ. ಒಳಗಡೆ ಇನ್ನು ರಾಷ್ಟ್ರಗಟ್ಟಲೆ ಇದ್ರೆ ಬನ್ನಿ ತೋರಿಸ್ತೀನಿ.
ಎಲ್ಲ ರಾಶಿಗಟ್ಟಲೆ ಇಟ್ಬಿಟ್ಟಿದ್ದೀರಾ.
ಹೌದು ಹೌದು ಹೌದು, ಬನ್ನಿ ಬನ್ನಿ.
ಓಕೆ ಸರ್, ಈಗ ಶೋರೂಮ್ ಒಳಗಡೆ ಇದೀವಿ.
ಹೌದು.
ಸರ್, ಈಗ ಹೊರಗಡೆ ಬೇಸಿಕ್ ಎಲ್ಲ ನೋಡಿದೀವಿ, ಮತ್ತೆ ಯಾವ ಯಾವ ಟೈಪ್ ಇದೆ ಎಲ್ಲ ತಿಳಿಸ್ಕೊಡಿ ಸರ್.
ಸರ್, ನಮ್ಮ ಹತ್ರ ಪ್ರೀಮಿಯಂ ಸೋಫಾಸ್.
Okay.
ಬುಕಾಟಿ ಸೋಫಾ ಅಂದ್ರೆ ತುಂಬಾ ಫೇಮಸ್ ಆದ ಸೋಫಾ ಬುಕಾಟಿ ಸೋಫಾ. ನೋಡಿ, ಒಂದು ವುಡನ್ ಪ್ಯಾನೆಲ್ ಕಪ್ ಹೋಲ್ಡರ್ ಮತ್ತೆ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ನೋಡಿ. ಒಂದು 6 ಸೀಟರ್ ಸೋಫಾ, 7 ಪಫಿ, ಒಂದು ಸೆಂಟರ್ ಟೇಬಲ್ ಕೊಡ್ತಾ ಇರೋದು ಕೇವಲ ಎಷ್ಟು sir? Shocking price sir.
Okay.
ದಸರಾಕ್ಕೋಸ್ಕರ ಮಾತ್ರ ಈ ಪ್ರೈಸ್ ಕೊಡ್ತಾ ಇರೋದು ಕೇವಲ 35,900 ರೂಪಾಯಿಗೆ ಕಂಪ್ಲೀಟ್ ಸೆಟ್ ಕೊಡ್ತಾ ಇದೀನಿ. ಮಾಡಲ್ ನೋಡಿ.
ಓಕೆ.
ಇದು ಕೂಡ ಅಷ್ಟೇ.
Okay.
Adjustable head rest ನೋಡಿ.
Okay.
Adjustable head rest, wooden panel, cup holder ನೋಡಿ.
Okay.
ಇದ್ರ ಜೊತೆ ಕೂಡ ಒಂದು ಸೆಂಟರ್ ಟೇಬಲ್, 7 ಪಫಿ ನೋಡಿ.
Okay. Okay.
ಇದೇ ಈ ತರ 7 ಪಫಿ ಸಿಗುತ್ತೆ ಆರಾಮಾಗಿ ನೋಡಿ.
Okay. ಆರಾಮಾಗಿ.
ಇದು 6 ಸೀಟರ್ ಸೋಫಾ ಅಡ್ಜಸ್ಟಬಲ್ ನೋಡಿ.
ಓಕೆ.
ಇದು ಕಪ್ ಹೋಲ್ಡರ್ ಯಾವ ತರ ಮಾಡ್ಕೋಬಹುದು.
ಓಕೆ.
ಅದೇ ತರ ಇನ್ನೊಂದು ಸೋಫಾ ಇದೆ, ಬನ್ನಿ ಸರ್.
ಓ, ಯಾವ ತರ ಇದೆ ಸರ್?
ನಮ್ಮ ಹತ್ರ ಬಂದ್ರೆ ಸೋಫಾ ಅಂತೂ ಬರೇ ಹೆಸರು ಮೋರಿಲ್ಲ, ಫರ್ನಿಚರ್ ಕೂಡ ಮೋರೆ ನೋಡಿ.
ಓ, ಓಕೆ. ಫರ್ನಿಚರ್ ಇದನ್ನು ಅಷ್ಟೇ. ಓ, ಎಲ್ಲ ಕಲರಲ್ಲಿ ವೆರೈಟಿಯಲ್ಲಿ ಸಿಗುತ್ತಲ್ವಾ?
ಇದು ಅಷ್ಟೇ ನೋಡಿ. ಹೌದು ಹೌದು ನೋಡಿ, ಯಾವ ತರ ಇದೆ ಗೋಲ್ಡನ್ ಕ್ರೋಮ್ ಲೆಗ್ಸ್ ಪ್ಯಾನಲ್ಸ್ ನೋಡಿ.
ಓಹೋ, ಓಕೆ ಓಕೆ ಓಕೆ.
ಕ್ಯಾಪ್ಸ್ ನೋಡಿ ಹೆಂಗಿದೆ ಇದು. ಇದು ಕೂಡ ಅಷ್ಟೇ ಅಡ್ಜಸ್ಟಬಲ್ ಹೆಡ್ ರೆಸ್ಟ್. ಇದು ಕೂಡ ಅಷ್ಟೇ ಸರ್. 50,000 60,000 ಬೇಡ, ಅತಿ ಕಡಿಮೆ ಕೊಡ್ತಾ ಇರೋದು ಇದು ಹಬ್ಬಕ್ಕೋಸ್ಕರ. ಎಷ್ಟು? 35,900 ರೂಪಾಯಿ ಸೆಟ್.
ಅಷ್ಟೇ ಸೆಟ್.
ಹೌದು ಹೌದು
ಖಾಲಿ ಟೈಮಲ್ಲೆಲ್ಲ 50-60 ಸಾವಿರ ರೂಪಾಯಿ ಆಗುತ್ತೆ.
ಹೌದು ಹೌದು.
ಓಕೆ ಓಕೆ
ಇದ್ರಲ್ಲೇ 3 ಪೀಸ್ ರೆಡಿ ಇದೆ.
ಓಕೆ.
ಅದು ಬೇಡವಾ ಬನ್ನಿ, 25 ಕಲರ್ ಸಿಗುತ್ತೆ ನೋಡಿ.
ಓಹೋ
ಕಲರ್ಸ್ ನೋಡಿ, ಯಾವ ತರ ಬೇಕೋ ಆ ತರ ಕಲರ್ ಸಿಗುತ್ತೆ.
ಸರ್, ಇದ್ರಲ್ಲಿ ಯಾವ್ದು ಇಷ್ಟನೋ ಅದು ಮಾಡ್ಕೊಡ್ತಾರೆ ಅವ್ರಿಗೆ.
ಹೌದು ಸರ್, ಏನಕ್ಕೆ ಮಾಡ್ಕೊಡ್ತೀವಿ? ನಾ ಮ್ಯಾನುಫ್ಯಾಕ್ಚರರ್ ಸರ್. ಮ್ಯಾನುಫ್ಯಾಕ್ಚರರ್ ಇಂದ ಯಾವ್ದು ಕಲರ್, ಯಾವ್ದು ಕಸ್ಟಮೈಸ್ ಸೈಜ್ ಪ್ರಕಾರ ಎಲ್ಲ ಮಾಡ್ಕೊಡ್ತೀವಿ, ಬನ್ನಿ.
ಓಕೆ, ಏನ್ ತೊಂದ್ರೆ ಇಲ್ಲ ಅವ್ರಿಗೆ ಅಲ್ವಾ?
ಹೌದು, ಅದೇ ತರ ಮಾಡ್ಕೊಡ್ತೀವಿ.
ಅವ್ರು ಯಾವ ತರ ಕೇಳ್ತಾರೆ ಆ ತರ ಮಾಡ್ಕೊಡ್ತೀರಾ
ಬರೇ ಮೆಜರ್ಮೆಂಟ್ ತಗೊಂಬನ್ನಿ ಅಷ್ಟೇ.
ಅಷ್ಟೇ. ಈಗ ಇಷ್ಟೆಲ್ಲ ಹೇಳ್ತಾ ಇದ್ರಿ, ಈಗ ದಸರಾ ದೀಪಾವಳಿಗೆ ಅಂದ್ರೆ ಆಫರೇ ಕೇಳ್ತಾರೆ ಜನರು, ಏನಂತ ಹೇಳ್ತಾರೆ ಸರ್ ಅದನ್ನ?
ಹಾ ಸರ್, ಆಫರ್ ಅಂತೂ ಇದು ಫ್ರೀ, ಅದು ಫ್ರೀ, ಇದು ಗಿಫ್ಟ್, ಅದು ಗಿಫ್ಟ್ ಅಂತಾರಲ್ಲ, ಯಾರು ಅವ್ರ ಪಾಕೆಟ್ ಇಂದ ಕೊಡಲ್ಲ. ನಿಮ್ದೇ ದುಡ್ಡಲ್ಲಿ ನಿಮ್ಗೆ ಫ್ರೀ. ಬಟ್ ನಾವ್ ಏನ್ ಮಾಡ್ತೀವಿ ಗೊತ್ತಾ? ಅತಿ ಕಡಿಮೆ ಪ್ರೈಸ್ ಅಲ್ಲಿ ಕೊಡ್ತೀವಿ, ಅದು ವ್ಯಾರಂಟಿ ಜೊತೆ. ಇದೇ ಸೋಫಾ ಬೇರೆ ಟೈಮ್ ಅಲ್ಲಿ ಬೇರೆ ಕಡೆ ಎಲ್ಲ 40,000 50,000 ಮೇಲೇನೆ. ಬಟ್ ನಾವು ಕೊಡ್ತಾ ಇದ್ದೀವಿ ಸೋಫಾ ಎಷ್ಟು?
ಓಕೆ
ಕೇವಲ 25,900 ರೂಪಾಯಿಗೆ ಒಂದು 6 ಸೀಟರ್ ಸೋಫಾ ನೋಡಿ, 4 ಪಫಿ ನೋಡಿ.
ಓಕೆ ಓಕೆ
ಹ್ಯಾಂಡಲ್ ಅಲ್ಲಿ ತೋರಿಸಿ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ.
ಓಕೆ
ಮನೇಲಿ ಇಟ್ಟರೆ ಒಂದು ಶೋ ಪೀಸ್ ನೋಡಿ, ಆರಾಮಾಗಿ ಕೂತ್ಕೋಬಹುದು ನೋಡಿ.
ಅಲ್ವಾ? ಓಹೋ ಹೋ ಹೋ, ಯಾವ ತರ ಹೆಂಗ್ ಬೇಕಾದ್ರೆ ಕೂತ್ಕೋಬೋದಲ್ವಾ?
ಹೆಂಗಿದೆ, ಆರಾಮಾಗಿ ಕೂತ್ಕೋಬಹುದು. ಇಲ್ಲಿ ಎರಡು ಬರ್ತದೆ, ಆ ಕಡೆ ಎರಡು ಬರ್ತದೆ.
ಓಕೆ, ಈ ಕಡೆ ಎರಡಿದೆ ಒಳಗಡೆ ಅಲ್ವಾ?
ಹೌದು, ಇದು ಎರಡು ಎರಡು ಮೇಲೆ ನೋಡಿ ಸೇರ್ಸ್ಕೋಬಹುದು, ಆರಾಮಾಗಿ ಕೂತ್ಕೋಬಹುದು.
ಎರಡು ಮೇಲ್ಗಡೆ ಇಟ್ಟಿದ್ದೀರಾ. Okay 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 okay, round ಇದು.
ಅದೇ ತರ ಸ್ಕ್ವೇರ್ ಪಫಿ ಕಾರ್ನರ್ ಮತ್ತೆ ಇದು ರೌಂಡ್ ಪಫಿ ಕಾರ್ನರ್ ನೋಡಿ. ರೌಂಡ್ ಪಫಿ ಕಾರ್ನರ್ ರೌಂಡ್ ಈ ತರ ಆರಾಮಾಗಿ ಶೋ ಪೀಸ್ ತರ ನೋಡಿ.
ಓಹೋ, ಇಲ್ಲಿ ಇಟ್ಕೋಬೋದಲ್ವಾ? ಓಹೋ, ಏನ್ ಸರ್ ಇದು?
ನೋಡಿ ಶೋ ಪೀಸ್ ತರ ಇದೆ ನೋಡಿ, ಆರಾಮಾಗಿ ಸೇರ್ಸ್ಕೋಬಹುದು, ಕೂತ್ಕೋಬಹುದು.
ಅಬ್ಬಾ. ಓಕೆ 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 ಅಲ್ವಾ? ಓಕೆ,
ಇದು ಅಷ್ಟೇ 6 ಸೀಟರ್ ಸೋಫಾ ಮತ್ತೆ 2 ಪಫಿ ಮತ್ತೆ dual combination pillow.
ಹಾ, okay Okay
ಎಷ್ಟು ಸರ್? ಶಾಕಿಂಗ್ ಪ್ರೈಸ್ ಸರ್, 40-30 ಸಾವಿರ ಬೇಡ, ಕೇವಲ 25,900 ರೂಪಾಯಿ ಕೊಟ್ಟು ತಗೊಂಡೋಗಿ ಆರಾಮಾಗಿ
ಓಕೆ, ಆರಾಮಾಗಿ ಅಲ್ವಾ ಸರ್? ವಾರಂಟಿ ಗ್ಯಾರಂಟಿ ತುಕ್ಕಾದಲ್ಲ ಅಲ್ವಾ ಇದು?
ಸರ್. ಹುಡ್ಗೆ 5 ಇಯರ್ಸ್ ವ್ಯಾರಂಟಿ, 5 ವರ್ಷ ಹುಡುಗೆ, ಸೋಫಾಗೆ 2 ವರ್ಷ ನೋಡಿ.
5 ವರ್ಷ. ಓಕೆ, ಓಹೋ ಹೋ,
ಅದು ಕೂಡ ಕಲರ್ ಆಪ್ಷನ್ ಸೇರಿ ನೋಡಿ, ಯಾವ ತರ ಬೇಕು ಅದು ಆರಾಮಾಗಿ.
ಎಲ್ಲ ಕಲರ್ ವೆರೈಟೀಸ್ ಇದೆ ಸರ್.
ಹೌದು
ಇದರಲ್ಲಿ ಯಾವ್ದು ಬೇಕಂದ್ರೆ ಅದು ಮಾಡಿ ಕೊಡ್ಬೇಕು ನೀವು.
ಹೌದು
ಓಕೆ 5,000ಕ್ಕೆ 2,000ಕ್ಕೆ ಕೊಡ್ತಾ ಇದೀವಿ ಅಂತಾರೆ. ಏನ್ ಸರ್ ನೀವೆಲ್ಲ ಹೆಂಗ್ ಅದ್ರ ಬಗ್ಗೆ ಏನಂತ ಹೇಳ್ತೀರಾ?
ಸರ್, ಸುಮ್ನೆ ವಿಡಿಯೋ ವೈರಲ್ ಆಗಿದ್ದ ಆಗ್ಬಿಟ್ಟು ಜನನ ಕರ್ಬಿಟ್ಟು ಸರ್ ಬಂದ್ರೆ ಸರ್ ಇದು ಸೀಟ್ ಲೆಕ್ಕ ಸರ್ 5,000 10,000, ಈ ಸೋಫಾ ತಗೊಂಡ್ರೆ 50,000 ಅಂತಾರೆ. ಆತರ ಇಲ್ಲ ಸರ್, ನಾವು ಎಕ್ಸಾಕ್ಟ್ ಪ್ರೈಸ್ ಹೇಳ್ಬಿಟ್ಟಿನಿ. ಸೋಫಾ ಪೂರ್ತಿ ಸೋಫಾ ಅದು ನೋಡಿ, ಈ ಸೋಫಾ ಕೊಡ್ತಾರೆ ಕೇವಲ ಎಷ್ಟು?
ಓಕೆ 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 ಸರ್, ಈಗ ಸ್ಕ್ರೀನ್ ಶಾಟ್ ತಗೊಂಬಂದ್ರೆ ಅದೇ ರೇಟ್ ಇರುತ್ತೆ.
25,900 ರೂಪಾಯಿ ಈ ಪೂರ್ತಿ ಸೆಟ್. ಅದೇ ರೇಟ್ ಸರ್. ಇಲ್ಲಿ ಬಂದಾದ್ಮೇಲೆ ಆ ತರ ರೇಟ್ ಈ ತರ ರೇಟ್ ಇಲ್ಲ, ಏನ್ ಹೇಳ್ತೀವಿ ಅದೇ ಪ್ರೈಸ್. ಟೋಪಿ ಹಾಕೋ ಕೆಲಸ ಮಾಡೋದಿಲ್ಲ.
ಕರ್ನಾಟಕದಿಂದ ಯಾವ ಜಿಲ್ಲೆಯಿಂದ ಆದ್ರೂ ಜನರು ಬರ್ಬೋದಲ್ವಾ?
ಹೌದು ಸರ್, ಬಂದ್ ಬರ್ಲಿ. ಇದು ಏನ್ ಪ್ರೈಸ್ ಇಲ್ಲಿ ಅದೇ ಪ್ರೈಸ್. ಮತ್ತೆ ನಮ್ಮ ಹತ್ರ ಕಂಫರ್ಟ್ ಲೆವೆಲ್, ಕ್ವಾಲಿಟಿ ಲೆವೆಲ್ ಎಲ್ಲ ಚೆನ್ನಾಗಿದೆ ನೋಡಿ.
ಹಾ, ರಾಜನ್ ತರ ಕುತ್ಕೋಬಹುದು.
ಹೌದು, 50 ಡೆನ್ಸಿಟಿ ಫೋಮ್ ಸರ್ ಇದು.
ಓಹೋ,
ಮತ್ತೆ ನೀಮೂಡ್ ಇಲ್ವಾ, ಗಿಫ್ಟ್ ತಗೊಂಡೋಗಿ ಗಿಫ್ಟ್.
ಓಕೆ,
ಮತ್ತೆ ನೋಡಿ ಈ ತರ ಎಂತ ಕ್ವಿಲ್ಟಿಂಗ್ ಮಾಡಿದೀವಿ, ಆರಾಮಾಗಿ ನೀವು ವಾಶ್ ಮಾಡ್ಕೋಬಹುದು.
ವಾಶ್ ಮಾಡ್ಬೋದು.
ನೋಡಿ ಇದು 1 ಇಂಚ್ ಫೋಮ್ ಹಾಕಿದೀವಿ ಕ್ವಿಲ್ಟಿಂಗ್ ನೋಡಿ.
ಓಕೆ ಓಕೆ
ಇದು ಡಿಸೈನ್ ಬರ್ಬೇಕಂದ್ರೆ ಕ್ವಿಲ್ಟಿಂಗ್ ಫೋಮ್ ಹಾಕ್ಬೇಕು. ನೋಡಿ ಯಾವ ತರ ಮಾಡಿದೀವಿ ಸರ್.
ಓಕೆ, ಎಲ್ಲ ಕ್ವಾಲಿಟಿ ವೈಸ್,
ಪ್ರೀಮಿಯಂ ಸೋಫಾ ನೋಡಿ, wooden panel, wooden panel ನೋಡಿ, ಪ್ರೀಮಿಯಂ ಆದ ಸೋಫಾ ಅದು ನೋಡಿ.
look, design, okay, ಎಲ್ಲ ವುಡನ್ ಅಲ್ವಾ?
3 3 2 2 ಸರ್.
ಓಕೆ
50,000 60,000 ಬೇಡ ಸರ್, ಕೇವಲ 31,900 ರೂಪಾಯಿ ತಗೊಂಬನ್ನಿ, ಸೋಫಾ ತಗೊಂಡೋಗಿ.
ಓಕೆ, ಪೂರಾ ಕಂಪ್ಲೀಟ್.
ಕಂಪ್ಲೀಟ್ 7 ಸೀಟರ್ ಸರ್.
ಮತ್ತೆ ಇಲ್ಲಿ ಬಂದ್ಮೇಲೆ ರೇಟ್ ಜಾಸ್ತಿ ಅನ್ನೋದಿಲ್ಲ.
ಇಲ್ಲ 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 ಇಲ್ಲ, ಏನ್ ಹೇಳ್ತೀವಿ ಅದೇ ರೇಟು.
ಸ್ಕ್ರೀನ್ ಶಾಟ್ ಹೊಡ್ಕೊಂಡ್ ಬಂದ್ರೆ ಸಾಕು, 100%.
ಹೌದು, ಪಕ್ಕ ಕನ್ಫರ್ಮ್ 100%. ಅವ್ರ 4-5 ಸೋಫಾಗೆ ಹಾಟ್ ಡೀಲ್ ಕೊಡೋಣ ಅಂತ, ಹಾಟ್ ಕೇಕ್ ಹಾಟ್ ಡೀಲ್ ತರ.
ಓಕೆ, ಯಾವ ತರ?
ಯಾಕಂದ್ರೆ ಇರೋ piece ಮಾತ್ರ ಫಸ್ಟ್ ಕಮ್ ಫಸ್ಟ್ ಸರ್ವ್.
Okay
ಇದೇ ಸೋಫಾ ನೀವು ಬೇರೆ ಆರ್ಡರ್ ಮಾಡಿದ್ರೆ 5ರಿಂದ 10,000 ನಮ್ಮ ಹತ್ರ ಜಾಸ್ತಿ ಆಗುತ್ತೆ. ನೋಡಿ ಇರೋ ಸೋಫಾ ಒಂದ್ ಪೀಸ್ ಇರೋದು, ಫಸ್ಟ್ ಕಮ್ ಫಸ್ಟ್ ಸರ್ವ್ ತಗೊಂಡೋಗಿ.
okay
ಇದು ಫುಲ್ ಸೆಟ್ ಸೋಫಾ, 7 ಪಫಿ, ಒಂದು ಸೆಂಟರ್ ಟೇಬಲ್ ಮತ್ತೆ ಗ್ಲಾಸ್ ಜೊತೆ ಬರ್ತದೆ.
okay okay okay
wooden ನೋಡಿ, golden chrome legs, golden ಪಟ್ಟಿ ನೋಡಿ ಯಾವ ತರ ಕ್ಯಾಪ್ಸೂಲ್ಸ್ ಇದೆ.
okay okay
Centre table right round capsule sir ಇದು.
okay ಅಲ್ವಾ?
ಒಂದು ಒಳ್ಳೆ ಶೋ ಪೀಸ್ ತರ ಮನೇಲಿ ಇಟ್ರೆ. ಇದು ಬೇರೆ ಟೈಮಲ್ಲಿ ಕೊಡೋದು 38,000, 38,000.
ಓಕೆ ಓಕೆ,
ಬಟ್ ಈ ಸಲ ಹಾಟ್ ಡೀಲ್ 2-3 ಐಟಮ್ಗೆ ಕೇವಲ 28,000.
ಬರೀ 28.
ತಗೊಂಡೋಗಿ ಬೇಗ.
ಓಕೆ, ಬರೀ ದೀಪಾವಳಿ ಆಫರ್ ಅಷ್ಟೇ, ದಸರಾ ದೀಪಾವಳಿ.
ದಸರಾ ದೀಪಾವಳಿ. ಮತ್ತೆ ಇದೊಂದು ಸೋಫಾ ಇದೆ ನೋಡಿ, ಇದು ಪ್ರೀಮಿಯಂ ಸೋಫಾ, ಸ್ಲೀಕ್ ಡಿಸೈನ್.
ಓಕೆ ಓಕೆ, ಹೋ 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 ಅಲ್ವಾ?
ಹ್ಯಾಂಡ್ ನೋಡಿ ಎಷ್ಟು ಸ್ಲೀಕ್ ಆಗಿದೆ.
ಓ ಓಕೆ ಓಕೆ,
ಪ್ರೀಮಿಯಂ ಸೋಫಾ ಕೊಡ್ತಾ ಇರೋದು ಇದು 35,000 ಬೇರೆ ಟೈಮಲ್ಲಿ. ಇವಾಗ ಕೊಡ್ತಾ ಇರೋದು ಕೇವಲ 24,900 ರೂಪಾಯಿಗೆ ಅಷ್ಟೇ.
ಅಷ್ಟೇ.
ಪ್ರೀಮಿಯಂ ಸೋಫಾ ನೋಡಿ
ಏನ್ ಸರ್ ಇದು? ಸರ್ ವಾರಂಟಿ ಗ್ಯಾರಂಟಿ ಇದೆ ತಾನೆ
ಸರ್, ಎಲ್ಲ ವಾರಂಟಿ ಸಿಗುತ್ತೆ.
ಅಲ್ವಾ?
ಎಲ್ಲ ಸೋಫಾಸ್ಗೆ. ವುಡ್ಗೆ 5 ಇಯರ್ಸ್ ಸಿಗುತ್ತೆ, ಓವರ್ ಆಲ್ 2 ಇಯರ್ಸ್ ಸಿಗುತ್ತೆ.
ಓಕೆ
ನೀಮೂಡ್ ಸೋಫಾ ಎಲ್ಲ ವಾರಂಟಿ ಸಿಗುತ್ತೆ.
ಓಕೆ, ಓ ಈ ಡೀಲ್ ಯಾರು ಕೊಟ್ಟಿಲ್ಲ ಅಂತೀನಿ ನಾನಲ್ವಾ?
ನೋಡಿ ಸ್ಲೀಕ್ ಹ್ಯಾಂಡಲ್ ನೋಡಿ ಯಾವ ತರ ಇದೆ. ಗೋಲ್ಡನ್ ಕ್ರೋಮ್ ಲೆಗ್ಸ್ ನೋಡಿ, ಗೋಲ್ಡನ್ ಸೋಫಾನ ಹೈ ಬ್ಯಾಕ್ ಇದು.
ಓಕೆ, ಓಹೋ,
ಮಾರ್ಕೆಟ್ ಅಲ್ಲಿ ರಿಕ್ಲೈನರ್ ಮಾಡಲ್ ಚೇರ್ ತಗೊಂಡ್ರೆ 15,000 14,000 ರೂಪಾಯಿ ಒಂದ್ ಚೇರು.
ಓಕೆ
ಅದೇ ತರ ಮಾಡಲ್ ಸೋಫಾ ಇದೆ, ಹೈ ಬ್ಯಾಕ್ ಸೋಫಾ, ಪಾಲಿಫಿಲ್ ಮತ್ತೆ ಥೈ ರೆಸ್ಟ್ ನೋಡಿ, ಆರಾಮಾಗಿ ಥೈ ರೆಸ್ಟ್ ನೋಡಿ ಈ ತರ ಬರ್ತದೆ.
ಓಕೆ, ಓಹೋ, ಓಕೆ
ಈ ಪ್ರೀಮಿಯಂ ಆದ ಸೋಫಾ ಕೊಡ್ತಾ ಎಷ್ಟು ಶಾಕಿಂಗ್ ಪ್ರೈಸ್ ಸರ್, 22,900 ರೂಪಾಯಿಗೆ ಕಂಪ್ಲೀಟ್ ಸೆಟ್ ಕೊಡ್ತಾ ಇದೀನಿ.
ಓಕೆ, ಎಷ್ಟು ಸರ್?
22,900 ರೂಪಾಯಿಗೆ.
ಬರೀ 22,000.
ಹೌದು ನಿಜ, 22,900 ರೂಪಾಯಿಗೆ ಫುಲ್ ಸೆಟ್.
ನಿಜಾನಾ ಸರ್ ಇದು? Okay okay, 3 seater.
ಮತ್ತೆ ನಿಮ್ ಮನೇಲಿ ಜಾಗ ಕಡಿಮೆ ಇದ್ರೆ 3 seat ತಗೊಳ್ಳಿ ಸರ್. ಎಷ್ಟು?
Okay, ಬರೀ 11,900.
ಕೇವಲ 11,900 ರೂಪಾಯಿ ಸರ್. ಹೌದು, 3 ಸೀಟರ್.
ಇಂಡಿವಿಜುವಲ್ ಬೇಕಾದ್ರೆ ತಗೋಬೋದು,
ಹೌದು, ಮತ್ತೆ ಬೇರೆ ಕಲರ್ಸ್ ಕೂಡ ಸಿಗುತ್ತೆ ನಿಮ್ಗೆ, 25 ಕಲರ್ ಸಿಗುತ್ತೆ ಇದರಲ್ಲಿ.
ಯಾವ ಕಲರ್ ಅಂತ ಆ ಕಲರ್ ಮಾಡಿ ಕೊಡ್ತೀರಾ ಅಲ್ವಾ?
ಹೌದೌದು ಹೌದು. ನೋಡಿ, ಇಲ್ಲ ಮಹಾರಾಜ ಸೋಫಾ ತೋರಿಸ್ತೀನಿ ಬನ್ನಿ.
ಮಹಾರಾಜ ಸೋಫಾ.
ನೋಡಿ ಯಾವ ತರ ಇದೆ, ಬನ್ನಿ ಸರ್ ಇಲ್ಲಿ ನೋಡಿ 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 ಸರ್, ರಾಜ ಸೋಫಾ ಇದು, ಮಹಾರಾಜ ಸೋಫಾ.
ಓ ಏನ್ ಸರ್ ಇದು? ಅಬ್ಬಾ, ಓಕೆ, ಓ ಹೋ ಹೋ ಅಲ್ವಾ? ಕುಂತ್ಕೊಂಡು ತೋರಿಸಿ ಸರ್, ಜನರಿಗೆ ಗೊತ್ತಾಗ್ಲಿ. ಅಬ್ಬಾ, ಕುಂತ್ಕೊಂಡ್ಬಿಟ್ರೆ ಒಳ್ಳೆ ಲುಕ್ ಅಲ್ವಾ?
ಆರಾಮಾಗಿ ಕುತ್ಕೊಂಡ್ರೆ ಒಂದು ಹೈಟ್ ನೋಡಿ ಹೈಟ್ ನೋಡಿ ಹೆಂಗಿದೆ.
ಓಕೆ, ಮನೆಯಲ್ಲಿ ಇಟ್ಬಿಟ್ರೆ ಒಂದು ಒಳ್ಳೆ ಇದು ಅಲ್ವಾ?
ಇದು ಬರ್ಮಾಟಿಕ್. ಹೌದೌದು, ಬರ್ಮಾಟಿಕ್ ಸೋಫಾ ಕೊಡ್ತಾ ಇರೋದು PU paint ಅಲ್ಲಿ.
ಓಕೆ, ಹ್ಮ್ ಹ್ಮ್ ಓಕೆ ಓಕೆ ಓಹೋ Okay
ಬರ್ಮಾಟಿಕ್ ಇಲ್ವಾ, ಗಿಫ್ಟ್ ತಗೊಂಡೋಗಿ ಅಂತ ಶರ್ಟ್ ಕ್ವಾಲಿಟಿ. ಇದು ಪ್ರೀಮಿಯಂ ಆದ ಬಟ್ಟೆ ನೋಡಿ, ಹ್ಯಾಂಡ್ ಕವರ್ ರಿಮೂವ್ ಮಾಡ್ಬೋದು ನೋಡಿ. plane with printed fabric ನೋಡಿ ಕೊಟ್ಟಿದೀವಿ.
ಓಕೆ ಓಕೆ
ಇದು ಬೇರೆ ಕಡೆ ತಗೊಂಡ್ರೆ ನೀವು 90,000 ಲಕ್ಷ ಮೇಲೇನೆ.
ಓಕೆ ಅಷ್ಟು.
ಬಟ್ ಆಸ್ ಮ್ಯಾನುಫ್ಯಾಕ್ಚರ್ ನಾವು ಕೊಡ್ತಾ ಇರೋದು ಎಷ್ಟು?
ಓಕೆ,
ಕೇವಲ 59,900 ರೂಪಾಯಿಗೆ ಬರ್ಮಾಟಿಕ್ ಸೋಫಾ ಸರ್.
50 ಬರ್ಮಾಟಿಕ್ 59,900.
ಹೌದು ಹೌದು. ಇನ್ನು ಸೋಫಾ, ಮಹಾರಾಜ ಸೋಫಾ ಆಂಟಿಕ್ ಫಿನಿಶ್ ಮಾಡಿ ಮಾಡಿರೋದು, ಪಾಯಿಂಟ್ ಪಾಲಿಶ್ ಆಂಟಿಕ್ ಫಿನಿಶ್ ಅಲ್ಲಿ ನೋಡಿ.
ಓಕೆ ಸರ್. ಓಹೋ ಹೋ ಅಲ್ವಾ, ಕುಂತ್ಕೊಂಡು ತೋರಿಸಿ ಸರ್, ಗೊತ್ತಾಗ್ಲಿ. ಅವಾ
ಆರಾಮಾಗಿ ಮನೇಲಿ ಇಟ್ರೆ ರಾಜ ಮಹಾರಾಜ ಫೀಲ್.
ಹಾ, ಆಟನೇ ಬೇರೆ ಅದ್ರದಲ್ವಾ?
ಹೌದೌದು ನೋಡಿ, 5 seater sofa shocking price.
okay, ಹಾ
Raja Maharaja price sofa ಅಂದ್ರೆ ಪ್ರೈಸ್ ಆತರ ಇಲ್ಲ, ಲೋಯೆಸ್ಟ್ ಪ್ರೈಸ್ ಸರ್.
ಹೌದು, ಜನರಿಗೆ ಆ ಫೀಲ್ ಬರ್ಲಿ ಅಂತ.
ಕೇವಲ, ಹೌದು, ಕೇವಲ 34,900 ರೂಪಾಯಿಗೆ ಫುಲ್ ಸೆಟ್ ನೋಡಿ.
ಓಕೆ, ರಾಜ ಸೋಫಾ.
ರಾಜ ಸೋಫಾ ಫುಲ್ ಸೆಟ್ ಕೇವಲ 34,900 ರುಪೀಸ್.
ಓಕೆ, ಫುಲ್ ಸೆಟ್ ಇದು. ಹೋ ಹೋ ಹೋ, ಅಷ್ಟೇ ಅಲ್ವಾ?
ಹೌದು. ಮತ್ತೆ ಇನ್ನೊಂದು ಮಹಾರಾಜ ಸೋಫಾ ಯಾವ್ದು ಬರ್ಮಾಟಿಕ್ ಅಲ್ಲಿ.
ಓಕೆ ಓಕೆ ಅಲ್ವಾ?
ಹೈಟ್ ನೋಡಿ ಎಷ್ಟಿದೆ ಇದು ಕೂಡ. ಮತ್ತ್ ಕೂತ್ಕೊಂಡ್ರೆ ಸೀಟಲ್ಲಿ ಇನ್ನೂ ಜಾಗ ಸಿಗುತ್ತೆ ನೋಡಿ.
ಹಾ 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 okay okay ಓಕೆ ಓಕೆ, ಬರೀ 45,900, life time warranty.
King size seat ಕೂಡ ಕಿಂಗ್ ಸೈಜ್ ನೋಡಿ. ಈ ಸೋಫಾ ಕೊಡ್ತಾರೆ ಕೇವಲ ಎಷ್ಟು? 45,900 ರೂಪಾಯಿ. ಬರ್ಮಾಟಿಕ್ 900 ರೂಪಾಯಿ full set, life time warranty for wood, termite ಬರಲ್ಲ.
Okay okay, ವುಡ್ಗೆ ಲೈಫ್ ಟೈಮ್ ವಾರಂಟಿ.
ವುಡನ್ ಸೋಫಾ ನೋಡಿ, ವುಡನ್ ಸೋಫಾ ಬನ್ನಿ.
ಎಲ್ಲ ವುಡನ್ ಸೋಫಾ. ಓಕೆ, ಹಾ, ಓಹೋ ಹೋ ಹೋ, ಯಾವ ತರ ಬೇಕು ಆ ತರ ಅಲ್ವಾ?
ಪೀಕಾಕ್ ನೋಡಿದ್ರಲ್ಲ, ಪೀಕಾಕ್ ನೋಡಿ, ಪೀಕಾಕ್ ಪೀಕಾಕ್ ನೋಡಿ. ಇದೊಂದು ತೋರಿಸಿ, ಇದೊಂದು ಈ ಸೈಡ್, ಈ ಸೈಡ್ ಬನ್ನಿ ನೋಡಿ.
ಓಹೋ, ಈ ಸೈಡ್ ಈ ಸೈಡ್. ಓಹೋ, ಓಕೆ, ಎಲ್ಲ ವೆರೈಟೀಸ್ ಇದೆ, ಯಾವ ಬೇಕಂದ್ರೆ ಆ ತರ.
ಅದೊಂಥರ ಮಾಡಲ್ ನೋಡಿ, ಇದೊಂಥರ ಮಾಡಲ್ ನೋಡಿ ಸರ್.
ಹೇಳಕ್ ಹೋದ್ರೆ ಮುಗಿಯಲ್ಲ.
ವುಡನ್ ಸೋಫಾ ನಮ್ಮ ಹತ್ರ ಬೇಸಿಕ್ ಇದೆ, ಪ್ರೀಮಿಯಂ ಎಲ್ಲ ಇದೆ.
ಹಾ
ಬೇಸಿಕ್ ಸೋಫಾ ಅದು ನೀವು ನಂಬಲ್ಲ, ಶಾಕಿಂಗ್ ಪ್ರೈಸ್ ಕೊಡ್ತಾ ಇದ್ದು.
ಹಾ ಓಕೆ ಓಕೆ
ಒಂದ್ 5 ಸೀಟರ್ ಸೋಫಾ ಕುಷನ್ ಸೇರಿ ಫುಲ್ ಸೆಟ್ ಕೇವಲ 12,900 ರೂಪಾಯಿ ಸರ್.
ಓಕೆ, ಬರೀ 12,900.
900 ರೂಪಾಯಿ ಫುಲ್ ಸೆಟ್ ಸಿಗ್ತದೆ.
ಓಕೆ,
ಬೇಸಿಕ್ ಸೋಫಾ ನಮ್ಮ ಹತ್ರ ಬೇರೆ ಬೇರೆ ಸೋಫಾ, ಬೇರೆ ಬೇರೆ ಪ್ರೈಸಸ್, ಒಂದೊಂದ್ ತರ ಬೇಸಿಕ್ ಕೂಡ ಇದೆ, ಪ್ರೀಮಿಯಂ ಕೂಡ ಇದೆ.
ಒಂದೊಂದು ಒಂದೊಂದ್ ತರ ವೆರೈಟೀಸ್. ಓಕೆ ಓಕೆ
ಅದೇ ತರ ನೋಡಿ, ದೇವ್ರ ಮನೆ, ಆಫೀಸ್ ಟೇಬಲ್ಸ್ ನೋಡಿ, ವಾರ್ಡ್ರೋಬ್ಸ್ ನೋಡಿ, ಈ ತರ ಎಲ್ಲಾ ತರ ಫರ್ನಿಚರ್ ಸಿಗುತ್ತೆ ನೋಡಿ.
ಓಕೆ ಓಕೆ ಸರ್, ಏನ್ ಬೇಕು ಎಲ್ಲಾನು ಇದೆ ಅವ್ರಿಗೆ, ಕಂಪ್ಲೀಟ್ ಸೊಲ್ಯೂಷನ್ ಅಲ್ವಾ?
ನೋಡಿ ಬನ್ನಿ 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 ನೋಡಿ.
ಓ ಓ ಓ ಓ,
ನೋಡಿ ವಾರ್ಡ್ರೋಬ್ಸ್ ಮತ್ತೆ ಮಂಚಾಸು, ಮಂಚ, ಮ್ಯಾಟ್ರಸ್, ಮಂಚ ನೋಡಿ.
ಮಂಚ ಅದು ಮ್ಯಾಟ್ರಸ್ ಎಲ್ಲ. ಓಕೆ
ಇಲ್ಲಿ ಈ ಕಡೆ ಬಂದ್ರೆ ನೀವು 4x6 ಇದು cots, queen size, king size ಎಲ್ಲ ಇದೆ ನಮ್ಮ ಹತ್ರ.
ಓಕೆ ಓಕೆ,
ಈ ತರ ಪಾಲಿಶ್ ಕಾಟ್ಸ್ ಸ್ಟಾರ್ಟಿಂಗ್ 8,400 ರೂಪಾಯಿ ಸರ್.
ಬರೀ 8,400.
ಇಲ್ಲಿ ಸ್ಟಾಕ್ ನೋಡಿ ಸರ್, ಒಂದು ಬೇರೆ ಬೇರೆ ಕಲರ್ಸ್, ಬೇರೆ ಬೇರೆ ನೋಡಿ, ಒಂದು 20 ಪೀಸ್ ರೆಡಿ ಇದೆ ಸರ್.
ಓ ಹೋ ಹೋ, ಎಲ್ಲ ರೆಡಿನೇ ಇದೆ ಆಲ್ರೆಡಿ ಅಲ್ವಾ?
ಇದೆ ಹೆಡ್ ಬೋರ್ಡ್ಸ್ ಎಲ್ಲ. ಹೌದು, ಎಲ್ಲ ಫಿಟ್ಟಿಂಗ್ ಮಾತ್ರ ವೆರೈಟಿ ಇದೆ, ಬೇರೆ ಬೇರೆ.
ಯಾವ ಒಂದೊಂದು ಒಂದೊಂದ್ ತರ ವೆರೈಟಿ ಇದೆ ಅಲ್ವಾ? ಇದು ಬೇರೆ ವೆರೈಟಿ ಒಳಗಡೆ.
ಹೌದೌದು, ಕಿಂಗ್ ಸೈಜ್, ಕ್ವೀನ್ ಎಲ್ಲ ಸಿಗುತ್ತೆ ನೋಡಿ, ಅಲ್ಲಿ ತೋರಿಸ್ಬೋದು ನೀವು.
ಓಕೆ, ಎಲ್ಲ. Okay okay ಓಕೆ, ಸ್ಟಾರ್ಟಿಂಗ್ ಸರ್ ಏನಿದೆ?
ಮತ್ತೆ ಇಲ್ಲಿ ಈ cots starting ಎಷ್ಟು? 8,400 ರೂಪಾಯಿ ಸರ್ ಸ್ಟಾರ್ಟಿಂಗು.
ಬರೀ 8,400, ಎಲ್ಲ ಆಫರ್ ಪ್ರೈಸ್.
ಡಬಲ್ ಬೆಡ್ ಕೊಡ್ತಾ ಇರೋದು.
ಓಕೆ
ಮತ್ತೆ ನೋಡಿ, ಇದು ಈ ಅಪೋಲ್ಸ್ಟ್ರಿ ಕಾಟ್ಸ್, ಈ ತರ ಕಾಟ್ ಬೇಡ. ಅಪೋಲ್ಸ್ಟ್ರಿ ಕಾಟ್ಸ್ ಅಂದ್ರೆ ಎಲ್ಲ ಫುಲ್ ಕವರ್ ಆಗಿ ಬರ್ತದೆ ನೋಡಿ, ಎಲ್ಲ ಫೋಮ್ ಬಟ್ಟೆ ಎಲ್ಲ ಕವರ್ ಆಗಿ ನೋಡಿ.
ಓಕೆ, ಓಹೋ ಹೋ, ಓಕೆ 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 ಓಕೆ,
ಇದು ಇಲ್ಲಿ ಬನ್ನಿ ಸರ್, ಮೇಲೆ ಮೇಲೆ ಬನ್ನಿ ನೋಡಿ. ಇದು ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಪ್ಯಾಟರ್ನ್ಸ್.
ಓ ಹೋ ಹೋ, ಒಂದೊಂದ್ ತರ ಬೇರೆ ಬೇರೆ ಇದೆ ಸರ್.
ಹೌದೌದು ನೋಡಿ, ಬೇರೆ ಬೇರೆ ಡಿಸೈನ್ಸ್ ಇದೆ ಇಲ್ಲಿ.
ಓಕೆ ಓಕೆ, ಎಲ್ಲ ಸುಮಾರು ವೆರೈಟೀಸ್ ಅನ್ನು ಇಟ್ಬಿಟ್ಟಿದ್ರೆ ರೆಡಿನೇ ಇದೆ, ಸ್ಟಾಕ್ ಇದೆ ಆಲ್ರೆಡಿ.
ಬೇರೆ ಬೇರೆ ಸುಮಾರು ವೆರೈಟಿ ಸರ್. ಹೌದು, ರೆಡಿ ಇದೆ, ಒಂದು 10 ಸೆಟ್ ಇದೆ. ಹೌದು, ಗ್ರಾಹಕರು ಬಂದ್ರೆ ಖಾಲಿ ಅಂತ ಹೋಗ್ಬಾರ್ದು, ಅವ್ರಿಗೆ ವೆರೈಟಿ ಸಿಗ್ಬೇಕು, ಕಲೆಕ್ಷನ್ಸ್ ಇರ್ಬೇಕು.
ಹೌದು
ಏನಪ್ಪ ಒಂದೇ ಪೀಸ್ ಇಟ್ಕೊಂಡಿದೆ ಅಂತ ಅರ್ಥ ಇಲ್ಲ, ಬೇರೆ ಬೇರೆ ಕಲರ್ಸ್ ಬೇರೆ ಬೇರೆ ಇದೆ.
ಹೌದು.
ಅದೇ ತರ ನೋಡಿ ಡೈನಿಂಗ್ ಟೇಬಲ್ಸ್ ನೋಡಿ, dining tables sir oval top ಬನ್ನಿ, plain top, glass top, granite top, marble top ಎಲ್ಲ ಇದೆ ನೋಡಿ.
ಓಕೆ, ಏನ್ sir dining tables ಅಲ್ವಾ? Oval top, plain top, ಓ okay, ಎಲ್ಲ ಇದೆ. ಓಹೋ, ಏನ್ ಸರ್ ಇದು ಫಿನಿಶಿಂಗ್ ಇದು?
ಎಲ್ಲ ತರ ಡೈನಿಂಗ್ ಟೇಬಲ್ಸ್ ನಮ್ಮ ಹತ್ರ. ಮಾರ್ಬಲ್ ಟಾಪ್ ಸರ್, ಮನೇಲಿ ಇಟ್ರೆ ಒಂದು ಶೋ ಪೀಸ್ ತರ ನೋಡಿ.
ಓಕೆ, ಏನ್ ಸರ್ ಮನೇಲಿ ಇಟ್ರೆ ಕಸ್ಟಮರ್ ಫಿದಾಗಿ ಹೋಗ್ಬೇಕು ಅಲ್ವಾ?
ಸ್ಪೇಸ್ ಸೇವಿಂಗ್, ಸ್ಪೇಸ್ ಸೇವಿಂಗ್.
ಓಕೆ,
ಹೌದು ನೋಡಿ, ನಮ್ಮ ಹತ್ರ ಡೈನಿಂಗ್ ಟೇಬಲ್ ಸ್ಟಾರ್ಟಿಂಗ್ ಎಷ್ಟು?
ಹಾ,
ಕೇವಲ 12,900 ರೂಪಾಯಿ. ಅಸ್ಸಾಂ teak dining table sir.
Assam tea ಕೂಡ.
ಹೌದು, 12,900 ರೂಪಾಯಿ.
ಓಹೋ, ಓಕೆ ಓಕೆ ಓಕೆ, ಅಷ್ಟೇ ಅಲ್ವಾ?
ಮತ್ತೆ ಇದೇ ತರ ಗ್ರಾನೈಟ್ ಟಾಪ್ 30,000 40,000 ಬೇಡ, 18,900 ರೂಪಾಯಿ ತಗೊಂಡೋಗಿ. ಸ್ಪೇಸ್ ಸೇವಿಂಗ್, 4 ಸೀಟರ್.
ಒಳಗಡೆ ಜಾಗ ಹಿಡ್ಕೊಳ್ಳುತ್ತೆ.
ಹೌದು ಹೌದು, ಅದೇ ತರ 6 ಸೀಟರ್ ಕೂಡ ಸಿಗುತ್ತೆ ನೋಡಿ.
ಓಕೆ ಓಕೆ,
ಬೇರೆ ಬೇರೆ ನೋಡಿ ಟಾರ್ಗೆಟ್ ಮಾಡಲ್ ಇದೆ, ಬೇರೆ ಬೇರೆ ಡೈನಿಂಗ್ ಟೇಬಲ್ಸ್ ನೋಡಿ, round table, round shape ನೋಡಿ, ತೋರಿಸಿ ಸರ್.
ಏನ್ ಸರ್ ಎಲ್ಲ ವೆರೈಟೀಸ್? ಓಹೋ, okay, ಅವ್ರು ಯಾವ ವೆರೈಟಿಯಲ್ಲಿ ಯಾವ ರೇಂಜ್ ಅಲ್ಲಿ ಬೇಕು ಎಲ್ಲ ಇದೆ, ರಾಶಿ ಗಟ್ಲೆ ಇದೆ
ನೋಡಿ ಎಲ್ಲ ಎಲ್ಲ ಇದೆ. ಹೌದು, ಬಂದ್ರೆ ಕಲೆಕ್ಷನ್ ಗ್ಯಾರಂಟಿ.
ಅಲ್ವಾ?
ಹೌದು ನೋಡಿ, ಬಾಸ್ ಚೇರ್ ಸರ್ ಇದು ನೋಡಿ, ಬಾಸ್ ಚೇರ್, ಬಾಸ್ ಚೇರ್.
ಓಕೆ, ಓಹೋ ಹೋ, ಕುಂತ್ಕೊಳ್ಳಿ ಸರ್, ತೋರಿಸಿ ನೋಡೋಣ ಅಲ್ವಾ? ಓಹೋ,
ಇವಾಗ ಮನೆಯಲ್ಲಿ ಸೋಫಾ ಇದ್ರೆ ಬಾಸ್ ಚೇರ್ ಬೇಕು ಅಂತಾರೆ. ಬಾಸ್ ಚಿಕ್ಕ ಚಿಕ್ಕ ಮನೇಲಿ ಬಾಸ್ ಚೇರ್ ನೋಡಿ.
ಹೌದು ಹೌದು ಹೌದು. ಓಕೆ, ಅವ್ರ ಇಷ್ಟ ಪ್ರಕಾರ.
ಹೌದು, ಬಾಸ್ ಚೇರ್ ಇದು ನೋಡಿದ್ರೆ ಒಂದು 20,000 30,000 ಮೇಲೇನೆ.
ಓಕೆ ಅಲ್ವಾ? ಹೌದು,
ಬಟ್ ಅದು ಮ್ಯಾನುಫ್ಯಾಕ್ಚರ್ ಕೊಡ್ತಾ ಇರೋದು ಎಷ್ಟು? Shocking price sir, 11,900 rupees ಅಷ್ಟೇ.
ಅಷ್ಟೇ.
ಒಂದು boss chair ಇಷ್ಟು ಹೈಟ್ ಆದಾಗ ನೋಡಿ, ಗೋಲ್ಡನ್ Chrome legs ಇದು ಈ ತರ ಪ್ಯಾಟರ್ನ್ ನೋಡಿ.
Okay okay ಓಕೆ ಓಕೆ, ಫೀಲೇ ಬೇರೆ ಇದೆ ಇದ್ರದ್ದಲ್ವಾ?
ಇದು ಒಳಗಡೆ ಪ್ಲೇನ್ ಇದೆ, ಸೈಡಲ್ಲಿ ಎಲ್ಲ ಪ್ರಿಂಟೆಡ್ ಇದೆ, ಫೀಲೇ ಬೇರೆ ನೋಡಿ, ಬೇರೆ ತರ.
ಓಕೆ ಓಕೆ, ನೆಕ್ಸ್ಟ್.
ಅದೇ ತರ ಇಂಪಾರ್ಟೆಂಟ್ ಫರ್ನಿಚರ್ ಲೇಡೀಸ್ಗೆ.
ಹೌದು,
ಲೇಡೀಸ್ಗೆ ಮನೇಲಿ ಇದು ಇಲ್ಲ ಅಂದ್ರೆ ನಡೆಯಲ್ಲ.
ಅವ್ನು ನಡೆಯಲ್ಲ. ಹೌದು.
ಆ ತರ ಡ್ರೆಸ್ಸಿಂಗ್ ಟೇಬಲ್ಸ್ ಇದೆ ನಮ್ಮ ಹತ್ರ ನೋಡಿ.
ಓಕೆ, ಏನ್ ಸರ್ ಇದೆಲ್ಲ?
ಬನ್ನಿ ನೋಡಿ, dressing tables, dressing tables starting ಎಷ್ಟು?
Okay okay ಓಕೆ, ಅಷ್ಟೇ, ಬರೀ 3400.
3,400 ರೂಪಾಯಿ ಸರ್. 3,400 ರೂಪಾಯಿ ಒಂದು ಸ್ಟೂಲ್ ಜೊತೆ ಆರಾಮಾಗಿ ರೆಡಿ ಆಗಿ ನೀವು ಕುತ್ಕೊಂಡು ಡೋರು ಡ್ರಾರ್ ಎಲ್ಲ ಸಿಗುತ್ತೆ ನೋಡಿ ಆರಾಮಾಗಿ.
ಓಕೆ, ಓಹೋ, ಆರಾಮಾಗಿ ಮೇಕಪ್ ಮಾಡ್ಕೋಬಹುದು.
ಸ್ವಲ್ಪ ದೊಡ್ಡ ಸೈಜ್ ಬೇಕಾ?
ಹಾ, ಐನೂರು ಒಂದೊಂದು ಯಾವ ವೆರೈಟಿ ಬೇಕು ಆ ರೇಟ್ ರೇಂಜ್ ಇದೆ.
5,400 ರೂಪಾಯಿ. ಹಾ, ಎಲ್ಲಾ ತರ ಇದೆ, ಬೇರೆ ಬೇರೆ ಕಲರ್ಸ್, ಬೇರೆ ಬೇರೆ ಮಾಡಲ್ಸ್ ನೋಡಿ.
ಓಹೋ ಹೋ ಹೋ, ಎಲ್ಲ ವೆರೈಟೀಸ್ ಇದೆ ಅಲ್ವಾ?
ಹೌದು ಹೌದು
ನೋಡಿ ವೀಕ್ಷಕರೇ, ರಾಶಿ ಗಟ್ಲೆ ಇಟ್ಬಿಟ್ಟಿದ್ದಾರೆ ಎಲ್ಲ.
ಹೌದೌದು.
ಓಕೆ ಓಕೆ
ಅದು ಸ್ವಿಂಗು ಬ್ಯಾಲ್ಕನಿಯಲ್ಲಿ, ಟೆರೆಸ್ ಅಲ್ಲಿ, ಮನೆ ಒಳಗಡೆ ಆರಾಮಾಗಿ ಹಾಕೋಬಹುದು.
ಓಕೆ ಓಕೆ, ಹಾ, ಓಕೆ
ಮನೆಯಲ್ಲಿ ಕುತ್ಕೊಂಡ್ರೆ ಸ್ಟ್ರೆಸ್ ಫ್ರೀ, ಟೆನ್ಷನ್ free, ಆರಾಮಾಗಿ ನೀವು ಜಾಲಿ ಮಾಡ್ಬೋದು.
ಓಕೆ, ಎಲ್ಲರೂ ಕೂತ್ಕೋಬಹುದು ಸರ್.
ನೀವು ಮಕ್ಕಳು ದೊಡ್ಡವರು ಎಲ್ಲ ನೋಡಿ ಎಲ್ಲ ಆರಾಮಾಗಿ.
ಎಷ್ಟು ಕೆಜಿ ವರೆಗೂ ವೇಟ್ ಬರುತ್ತೆ ಭಾರ?
ಸರ್ ಇದು ಸಿಂಗಲ್ ಸೀಟರ್ ಎಲ್ಲ 150 ಕೆಜಿ ಕೆಪಾಸಿಟಿ, 150 KG sir.
150 KG. Okay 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 okay, ಬರೀ 6400.
ಇದು ಬೇಸಿಕ್ ಸ್ವಿಂಗು ಕೊಡ್ತಾರೆ ಸ್ಟ್ಯಾಂಡ್ ಜೊತೆ ಎಷ್ಟು? 6,400 ರೂಪಾಯಿ ಸರ್. ಹೌದು, ಅದರಿಂದ ನೋಡಿ ಇದು ಗ್ಯಾಪ್ಸ್, ಇದು ಸ್ಪೂನ್ ಮಾಡಲ್ ಎಷ್ಟು?
ಓಕೆ ಓಕೆ, ಅಷ್ಟೇ.
8,900 ರೂಪಾಯಿ. ಹೌದು, ಇನ್ನು ಸ್ವಲ್ಪ ಪ್ರೀಮಿಯಂ ತಗೊಂತೀರಾ ನೋಡಿ, head rest, hand rest, premium ಆರಾಮಾಗಿ ನೀವು ಮನೇಲಿ ಕೂತ್ಕೊಂಡು ನೋಡಿ.
ಓಕೆ ಓಕೆ, premium ಪೂರ. okay, ಓಹೋ, ರಾಜನ್ ತರ ಫೀಲ್ ಮಾಡ್ಬೋದು ಅಲ್ವಾ?
ಹೌದು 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 ನೋಡಿ, ಈ ಸ್ವಿಂಗ್ ಎಷ್ಟು?
ಓಕೆ ಓಕೆ, ಅಷ್ಟೇ.
ಕೇವಲ 10,900 ರೂಪಾಯಿ. ಹೌದು ಸರ್, ಒಬ್ರು ಕೂತ್ಕೊಂಡ್ರೆ ಜಗಳ ಆಗ್ತಾ ಇದೆಯಾ?
ಓಹೋ, ಹಾ, ಹೌದು, ಇಬ್ರು ಕುಂತ್ಕೋಬಹುದು.
2 ಸೀಟರ್ ತಗೊಳ್ಳಿ ಬನ್ನಿ ನೋಡಿ. ಹಾ, ಆರಾಮಾಗಿ ಚಿಕ್ಕ ಮಕ್ಕಳು ಸೇರ್ಕೊಂಡು ಆರಾಮಾಗಿ ಕೂತ್ಕೊಬೋದು.
ಓಹೋ ಹೋ, ಹಸ್ಬೆಂಡ್ ವೈಫ್ ಕುಂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೋಬಹುದು. ಓಕೆ ಓಕೆ, 300 KG.
ಡಬಲ್ ಸೀಟರ್ 300 KG capacity, 300 KG capacity ಎಷ್ಟು?
ಓಹೋ,
ಡಬಲ್ ಸೀಟರ್ ಕೇವಲ 15,900 ರೂಪಾಯಿ, 900 ರೂಪಾಯಿ.
15,900 ಅಷ್ಟೇ, ಪೂರಾ ಸೆಟ್ ಅಲ್ಲ ಸರ್ ಇದು?
ಹೌದು, ಫುಲ್ ಸೆಟ್.
ಓಹೋ ಹೋ, ಎಲ್ಲ.